Hallelujah, praise Lord. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿಯರನ್ನ ವಂದಿಸ್ತೇನೆ. ನೀವೇನು ನಮ್ಮ ಚಾನೆಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಮೂಲಕವಾಗಿ ತಿಳಿಸಬಹುದಾಗಿದೆ. ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರಿಗೆ ಸಂಪರ್ಕಿಸಬಹುದಾಗಿದೆ. ಮೊದಲು ನಿಮ್ಮ ಒಂದು ಸಮಯವನ್ನು ನಿಗದಿಪಡಿಸಿಕೊಂಡು ನಂತರ ನೀವು ನಮಗೆ ವಾಟ್ಸಪ್ ಕರೆ ಮಾಡಬಹುದಾಗಿದೆ. ಇದು ವಾಟ್ಸಪ್ ಕರೆ ಮಾತ್ರ ಆಗಿರ್ತದೆ. ಇಂದಿನ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ನಮ್ಮನ್ನು ನಾವು ದೇವರ ಮುಂದೆ ತಗ್ಗಿಸಿಕೊಳ್ಳಬೇಕು. ನಾವು ತಗ್ಗಿಸಿಕೊಳ್ಳುವಾಗ ದೇವರು ನಮ್ಮನ್ನು ತಕ್ಕ ಸಮಯದಲ್ಲಿ ಮೇಲೆ ತರುವಂಥವರಾಗಿದ್ದಾರೆ. ನಾವು ಅನೇಕ ಸಲ ನಮ್ಮ ಜೀವಿತದಲ್ಲಿ ಎಷ್ಟೋ ಆಶೀರ್ವಾದಗಳನ್ನು ಕಳೆದುಕೊಳ್ಳಿಕ್ಕೆ ಕಾರಣಗಳೇನು, ಎಷ್ಟೋ ಆಪರ್ಚುನಿಟಿಗಳಾಗಿರ್ಬೋದು, ಎಷ್ಟೋ ಅವಕಾಶಗಳನ್ನು, ಎಷ್ಟೋ ಆಶೀರ್ವಾದಗಳನ್ನು, ಅನೇಕ ಒಳ್ಳೆಯ ಸಂಗತಿಗಳನ್ನು ಕಳೆದುಕೊಂಡಿರ್ತೇವೆ. ಕಾರಣ ಏನಂದರೆ, ತಗ್ಗಿಸಲ್ಪಡಬೇಕಾದ ಸ್ಥಳದಲ್ಲಿ ನಾವು ತಗ್ಗಿಸಲ್ಪಡದೆ ನಮ್ಮನ್ನು ನಾವು ಅನೇಕ ಸಲ ಹೆಚ್ಚಿಸಿಕೊಳ್ತೇವೆ. ನಾವು ಬಿಟ್ಟುಕೊಡಬೇಕಾದ ಸಮಯಗಳಲ್ಲಿ ಎಷ್ಟೋ ಕುಟುಂಬ ಜೀವಿತಗಳು ಇಂದು ನಾಶವಾಗಲಿಕ್ಕೆ ಕಾರಣ ಏನಂದರೆ ಇದೇ ತಗ್ಗಿಸಲ್ಪಡುವಂಥ ಮನೋಭಾವನೆ ಎಷ್ಟೋ ಸಹೋದರ ಸಹೋದರಿಯರಲ್ಲಿ, ಎಷ್ಟೋ ಕುಟುಂಬಗಳಲ್ಲಿ, ತಂದೆ ತಾಯಿಯೊಟ್ಟಿಗೆ ಹಾಗೂ ಕೆಲಸ ಮಾಡುವಂಥ ಸ್ಥಳಗಳಲ್ಲಿ ಹೀಗೆ ತಮ್ಮನ್ನು ತಾವು ಬಿಟ್ಟುಕೊಡದೆ ತಗ್ಗಿಸಲ್ಪಡದೆ ತಮ್ಮ ಜೀವಿತದಲ್ಲಿ ಇರುವಂಥ ಸಂಬಂಧಗಳನ್ನು ಕಳೆದುಕೊಂಡಿದ್ದಾರೆ. ಅನೇಕ ಕುಟುಂಬಗಳು ಒಡೆಯಲ್ಪಟ್ಟಿದೆ. ಎಷ್ಟೋ ಕುಟುಂಬಗಳು ಇಂದು ಡಿವೋರ್ಸಿಗೆ ಮುಖ್ಯ ಕಾರಣ ಏನಂದರೆ ಈ ಈಗೋ ಅನ್ನುವಂಥದ್ದು, ನಾನು ಎಂಬುವಂಥದ್ದು ಇಂದು ಅನೇಕರಲ್ಲಿ ಹೆಚ್ಚಾಗಿದೆ. ಸ್ತ್ರೀ ಆಗಿರ್ಬೋದು, ಪುರುಷನಾಗಿರ್ಬೋದು, ನಾನು ಹಣವನ್ನು ಸಂಪಾದನೆ ಮಾಡ್ತೇನೆ, ನಾನು ಯಾರಿಗಿಂತ ಕಡಿಮೆ ಇಲ್ಲ ಎಂದು ಇಂದು ಕುಟುಂಬಗಳಲ್ಲಿ ತಗ್ಗಿಸುವಿಕೆ ಇಲ್ಲ. ಆದರೆ ನಾವು ಸತ್ಯವೇದದಲ್ಲಿ ನೋಡುವಾಗ ತಗ್ಗಿಸಲ್ಪಟ್ಟಂಥ ಅನೇಕ ಉನ್ನತವಾದಂತಹ ಪದವಿಯಲ್ಲಿದ್ದವರು ಸಹ ತಗ್ಗಿಸಲ್ಪಟ್ಟು ಹೇಗೆ ಕರ್ತನಿಂದ ಆಶೀರ್ವಾದವನ್ನು ಹೊಂದಿದ್ರು ಎಂದು ನಾವಿಂದು ಧ್ಯಾನಿಸೋಣ. ಈ ಸಂದೇಶ ಪ್ರಾರಂಭಿಸುವುದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿಮ್ಮ ನಾಮಕ್ಕೆ ಸ್ತುತಿ ಸ್ತೋತ್ರ ಉಂಟಾಗಲಿ. ಕೊಟ್ಟಂಥ ಸಮಯಕ್ಕಾಗಿ ಸ್ತೋತ್ರ. ವಿಶೇಷವಾಗಿ ದಿನದ ಸಂದೇಶವನ್ನು ಹೇಳುವಾಗ, ಮಾತನಾಡುವಾಗ, ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಪರಿಶುದ್ಧಾತ್ಮನೇ ನೀವು ಮಾತನಾಡಿ ಒಬ್ಬೊಬ್ಬರ ಹೃದಯಗಳಲ್ಲಿ ದೇವರ ವಾಕ್ಯಗಳು ಕಾರ್ಯ ಮಾಡಬೇಕಾಗಿ ಪ್ರಾರ್ಥಿಸ್ತೇವೆ. ರಾಜ್ಯ ಕೇಳುವಂಥ ಸಹೋದರ ಸಹೋದರಿಯ ಹೃದಯಗಳು ಮುಟ್ಟಲ್ಪಡಬೇಕಾಗಿ, ನನ್ನ ಮರೆಮಾಚಿ ನೀವು ಪ್ರಕಟವಾಗಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇನೆ ತಂದೆಯೇ, ಆಮೇನ್ ಆಮೇನ್. ಮೊದಲನೇದಾಗಿ ನಾವು ಒಂದು ವಚನವನ್ನು ಓದಿಕೊಳ್ಳೋಣ. ಯಾಕೋಬನ ಪತ್ರಿಕೆ ನಾಲ್ಕನೇ ಅಧ್ಯಾಯ ಹತ್ತನೇ ವಚನ. ಕರ್ತನ ಮುಂದೆ ನಿಮ್ಮನ್ನು ತಗ್ಗಿಸಿಕೊಳ್ಳಿರಿ, ಆಗಲಾತನು ನಿಮ್ಮನ್ನು ಮೇಲಕ್ಕೆ ತರುವನು. ನಾವು ಯಾರ ಮುಂದೆ ತಗ್ಗಿಸಿಕೊಳ್ಬೇಕಂದ್ರೆ ಕರ್ತನ ಮುಂದೆ ನಮ್ಮನ್ನು ನಾವು ತಗ್ಗಿಸಿಕೊಳ್ಳಬೇಕು. ಅನೇಕ ಬಾರಿ ನಾವು ತಗ್ಗಿಸಲ್ಪಡೋದಿಲ್ಲ. ನಾವೇನ್ ಮಾಡ್ತೇವೆ, ನಮ್ಮನ್ನು ನಾವು ಹೆಚ್ಚಿಸಿಕೊಳ್ತೇವೆ. ಆದರೆ ನಾವು ತಗ್ಗಿಸಲ್ಪಡುವಾಗ ನಮ್ಮನ್ನ ದೇವರು ಮೇಲಕ್ಕೆ ತರುವೆನೆಂದು ವಾಕ್ಯ ಹೇಳ್ತದೆ. ನಾವು ನೋಡಲ್ಪಡುವಾಗ ಲೂಕನು ಬರೆದ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ ಹನ್ನೊಂದನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ತನ್ನನ್ನು ಹೆಚ್ಚಿಸಿಕೊಳ್ಳುವ ಪ್ರತಿಯೊಬ್ಬನು ತಗ್ಗಿಸಲ್ಪಡುವನು, ತನ್ನನ್ನು ತಗ್ಗಿಸಿಕೊಳ್ಳುವವನು ಹೆಚ್ಚಿಸಲ್ಪಡುವನು ಅಂದನು. ಇಲ್ಲಿ ನಾವು ಕಾಣಲ್ಪಡ್ತೇವೆ, ನಮ್ಮನ್ನ ನಾವು ತಗ್ಗಿಸಿಕೊಳ್ಳುವಾಗ ಅನೇಕ ಬಾರಿ ನಾವೇನ್ ನೆನೆಸ್ಕೊಳ್ತೇವೆ, ನಾವೇ ಕಡಿಮೆ ಆದ್ವಿ, ನಮ್ ನಮ್ಮನ್ನ ನಾವು ಬಿಟ್ಟುಕೊಟ್ವಿ ಅಂತ ಅನೇಕ ಸಲ ನಾವೇನ್ ಮಾಡ್ತೇವೆ, ದುಃಖ ಪಡ್ತೇವೆ. ಆದ್ರೆ ನಮ್ಮನ್ನ ನಾವು ತಗ್ಗಿಸಿಕೊಳ್ಳುವಾಗ ಖಂಡಿತವಾಗಿಯೂ ನಾವೇನ್ ಮಾಡ್ತೇವೆ ಅಂದ್ರೆ, ಏನಾಗ್ತೇವೆ ಅಂದ್ರೆ ನಾವು ಹೆಚ್ಚಿಸಲ್ಪಡ್ತೇವೆ. ನಾವು ಅನೇಕ ಬಾರಿ ತಗ್ಗಿಸಲ್ಪಡುವಾಗ ಅನೇಕ ಸಂಬಂಧಗಳು ಉಳಿತದೆ, ಅನೇಕ ಕುಟುಂಬಗಳು ಉಳಿತದೆ, ಹಾಗೆ ಅನೇಕ ಪ್ರೀತಿ ವಿಶ್ವಾಸಗಳು, ಕುಟುಂಬದ ಶಾಂತಿ, ನೆಮ್ಮದಿ, ಸಮಾಧಾನ ಎಲ್ಲವೂ ಉಳಿಯಲ್ಪಡ್ತದೆ. ಆದರೆ ಇಂದು ನಾವೇನ್ ಮಾಡ್ತೇವೆ ಅಂದ್ರೆ ತಗ್ಗಿಸಲ್ಪಡೋದಿಲ್ಲ. ನಾನು ಯಾಕೆ ತಗ್ಗಿಸಲ್ಪಡಬೇಕು, ನಾನು ಯಾಕೆ ತಗ್ಗಿಸಲ್ಪಡಬೇಕು, ನಾನು ಬೇರೆಯವರಿಗಿಂತ ಕಡಿಮೆ ಇಲ್ಲ, ನಾನು ಹೆಚ್ಚು ಸಂಪಾದನೆ ಮಾಡ್ತೇನೆ, ನನಗೊಳ್ಳೆ ವಿದ್ಯೆ ಇದೆ, ಒಳ್ಳೆ ಆಸ್ತಿ ಇದೆ, ಅಂತಸ್ತಿದೆ, ನನಗೆ ದೇವರು ಎಲ್ಲವನ್ನ ಕೊಟ್ಟಿದ್ದಾರೆ, ನಾನು ಯಾಕೆ ತಗ್ಗಿಸಲ್ಪಡಬೇಕು ಎಂಬ ಮನೋಭಾವನೆ ಇಂದು ಅನೇಕರ ಜೀವಿತವನ್ನ ನಾಶಪಡಿಸ್ತಾ ಇದೆ. ಪ್ರೀತಿಯ ಸಹೋದರ ಸಹೋದರಿಯರೇ, ನೀವು ಎಲ್ಲಿ ತಗ್ಗಿಸಲ್ಪಡದೆ ನಿಮ್ಮ ಜೀವಿತದಲ್ಲಿ ಹೆಚ್ಚಿಸಲ್ಪಡ್ತಾ ಇದ್ದೀರಾ ಅಂತ ನಿಮಗೆ ಅನೇಕ ಬಾರಿ ನಮಗೆ ತಿಳಿದಿದ್ರೂ ಸಹ ನಾವು ಅದನ್ನ ಅಕ್ಸೆಪ್ಟ್ ಮಾಡೋದಿಲ್ಲ. ಆದರೆ ಈ ಲೋಕದಲ್ಲಿ ನಮಗೆ ವಿದ್ಯಾಭ್ಯಾಸ, ಆಸ್ತಿ, ಅಂತಸ್ತು ಎಲ್ಲವನ್ನ ನಾವು ಹೇಳಿಕೊಡ್ತೇವೆ. ಆದರೆ ನಮ್ಮೆಲ್ಲರಿಗೂ ಮಾದರಿಯಾದಂಥ ಯೇಸು ಸ್ವಾಮಿನ ನಾವು ನೋಡುವುದಾದ್ರೆ ಆತನು ರಾಜಾದಿರಾಜನು, ಮಹಿಮೆಯ ಸಿಂಹಾಸನವನ್ನ ಬಿಟ್ಟು ನಮಗಾಗಿ ಬರಿದು ಮಾಡಿಕೊಂಡು ಆತನು ಈ ಲೋಕಕ್ಕೆ ಬರುವುದನ್ನ ನಾವು ಕಾಣಲ್ಪಡ್ತೇವೆ. ಈ ಲೋಕದಲ್ಲಿ ಆತನು ಅರಮನೆಯಲ್ಲಿ ಹುಟ್ಟಲಿಲ್ಲ, ಆತನು ಒಂದು ಬಡಗಿಯ ಒಂದು ಮನೆಯಲ್ಲಿ ಹುಟ್ಟುವುದನ್ನು ನಾವು ಕಾಣಲ್ಪಡ್ತೇವೆ. ಸಾಮಾನ್ಯರಲ್ಲಿ ಸಾಮಾನ್ಯನಾಗಿ ಆತನು ಜೀವಿಸುವುದನ್ನು ಕಾಣಲ್ಪಡ್ತೇವೆ. ಮೂವತ್ತು ವರ್ಷಗಳ ಕಾಲ ಆತನು ಬಡಗಿ ಕೆಲಸವನ್ನ ಮಾಡುವುದನ್ನು ನಾವು ಕಾಣಲ್ಪಡ್ತೇವೆ. ಆತನು ದೇವಕುಮಾರನಾಗಿದ್ದಾಗ್ಯೂ ಸಹ ಎಲ್ಲಿಯೂ ಕೂಡ ತನ್ನನ್ನು ತಾನು ಹೆಚ್ಚಿಸಿಕೊಳ್ಳಿಲ್ಲ. ಪ್ರತಿಯೊಂದು ಕಡೆಯಲ್ಲೂ ನಾವು ವಾಕ್ಯದಲ್ಲಿ ಓದಲ್ಪಡುವಾಗ ನನ್ನ ಚಿತ್ತವನ್ನು ನಾನು ಮಾಡಲಿಕ್ಕೆ ಬಂದಿಲ್ಲ, ದೇವರ ಚಿತ್ತವನ್ನು, ತಂದೆಯ ಚಿತ್ತವನ್ನು ಮಾಡಲಿಕ್ಕೆ ಬಂದಿದ್ದೇನೆ, ನಾನು ದೊಡ್ಡವನಲ್ಲ, ತಂದೆ ದೊಡ್ಡವನು, ದೇವರು ದೊಡ್ಡವನೆಂದು ತನ್ನನ್ನು ತಾನು ಎಲ್ಲಿಯೂ ಹೆಚ್ಚಿಸಿಕೊಳ್ಳಿಲ್ಲ. ಆತನು ದೇವಕುಮಾರನು. ಆದಾಗ್ಯೂ ಸಹ ಆತನಿಗೆ ಸಕಲ ಅಧಿಕಾರವಿದ್ದಾಗ್ಯೂ ಸಹ ಎಲ್ಲಿಯೂ ಕೂಡ ತನ್ನನ್ನು ತಾನು ಹೆಚ್ಚಿಸಿಕೊಳ್ಳಿಲ್ಲ. ಆದರೆ ನಮಗಿಂದು ಸ್ವಲ್ಪ ಅಧಿಕಾರಗಳು ಸಿಗಲ್ಪಡುವಾಗ, ಸ್ವಲ್ಪ ಹಣಗಳು ಸಿಗಲ್ಪಡುವಾಗ, ನಮಗೆ ಸ್ವಲ್ಪ ವಿದ್ಯಾಭ್ಯಾಸಗಳು ಇರುವಾಗ ನಾವೇನು ಮಾಡ್ತೇವೆ, ನಮ್ಮನ್ನು ನಾವು ಹೆಚ್ಚಿಸಿಕೊಳ್ತೇವೆ, ನಾವು ತಗ್ಗಿಸಲ್ಪಡೋದಿಲ್ಲ, ಇನ್ನೊಬ್ಬರ ಮುಂದೆ ನಾವು ಕ್ಷಮಿಸೋದು ಇಲ್ಲ, ಹಾಗೆ ನಾವು ಕ್ಷಮೆಯನ್ನು ಸಹ ಕೇಳೋದಿಲ್ಲ. ಯಾಕೆಂದರೆ ನಮಗೆ ಒಂದು ಚಿಕ್ಕ ಸ್ಥಾನಮಾನಗಳು ಪ್ರ ಸಮಾಜದಲ್ಲಿ ನಮಗೆ ಸಿಗಲ್ಪಡುವಾಗ ಅನೇಕರ ಮನಸ್ಸಿನಲ್ಲಿ ಏನು ಉಂಟಾಗ್ತದೆ ಅಂದರೆ, ನಾನು ಯಾಕೆ ತಗ್ಗಿಸಲ್ಪಡಬೇಕು ಎಂಬ ಅಹಂ ಉಂಟಾಗ್ತದೆ. ಈ ನಾನು ಎಂಬ ಪದವು ಬಂದದ್ದು ಎಲ್ಲಿ ಅಂದರೆ ಲೂಸಿಫರ್ನಲ್ಲಿ ನಾವು ಕಾಣಲ್ಪಡ್ತೇವೆ. ಅನಾದಿ ಕಾಲದಲ್ಲಿ ಸೃಷ್ಟಿಯ ಆರಂಭದ ಮುಂಚೆನೆ ಲೂಸಿಫೇರನಲ್ಲಿ ನಾನು ಎಂಬ ಒಂದು ಅಹಂಕಾರವು ತುಂಬಿಕೊಂಡ ಕಾರಣವೇ ಪರಲೋಕದಿಂದ ಆತನು ದೊಬ್ಬಲ್ಪಡುವುದನ್ನು ಕಾಣಲ್ಪಡ್ತೇವೆ. ಇಂದು ನಮ್ಮ ಜೀವಿತದಲ್ಲೂ ಅಷ್ಟೇ, ಈ ನಾನು ಎಂಬುದು ಬರುವಾಗ ನಮ್ಮ ಮನಸ್ಸಿನಲ್ಲಿರುವಂತಹ ಕರುಣೆಯು ನಾಶವಾಗಿ ಹೋಗ್ತದೆ. ನಮಗೆ ಇನ್ನೊಬ್ಬರನ್ನ ನೋಡುವಾಗ ಕರುಣೆ ಬರೋದಿಲ್ಲ, ನಮ್ಮಲ್ಲಿ ದುರ್ಗುಣಗಳು ಉಂಟಾಗ್ಲಿಕ್ಕೆ ಪ್ರಾರಂಭವಾಗ್ತದೆ. ಇವೆಲ್ಲ ಯಾವೆಂದರೆ ಶರೀರ ಭಾವ ಕರ್ಮದಲ್ಲಿ ಈ ನಾನು ಎಂಬುದು, ಅಹಂಕಾರ ಎಂಬುದು ಕೂಡ ಒಂದಾಗಿದೆ. ಈ ನಾನು ಎಂಬ ಒಂದು ಪದವು ನಮ್ಮ ಜೀವಿತದಲ್ಲಿ ಬರುವಾಗ ನಮಗೆ ಇನ್ನೊಬ್ಬರ ಮೇಲೆ ಪ್ರೀತಿ ಉಂಟಾಗೋದಿಲ್ಲ, ಇನ್ನೊಬ್ಬರನ್ನ ನೋಡುವಾಗ ಶಾಂತಿ ಉಂಟಾಗೋದಿಲ್ಲ, ಕರುಣೆ ಉಂಟಾಗೋದಿಲ್ಲ. ನಮ್ಮಲ್ಲಿರುವಂಥ ಸದ್ಗುಣಗಳನ್ನ ನಾಶಪಡಿಸುವಂಥದ್ದೇ ಈ ನಾನು ಎಂಬುದು. ಇದನ್ನ ನಾವು ತಗ್ಗಿಸಲ್ಪಡದೆ, ಇದನ್ನ ನಾವು ತೆಗೆದು ಹಾಕದೇ ಇದ್ರೆ ನಮ್ಮ ಜೀವಿತದಲ್ಲಿ ಇರುವಂತಹ ಒಳ್ಳೆಯ ಗುಣಗಳು ನಾವು ಫಲವನ್ನ ಕೊಡ್ಲಿಕ್ಕೆ ಸಾಧ್ಯವಾಗೋದಿಲ್ಲ. ಇಂದು ಅನೇಕರ ಜೀವಿತದಲ್ಲಿ ಅನೇಕ ವರ್ಷಗಳಿಂದ ಕ್ರೈಸ್ತರಾಗಿರ್ತಾರೆ, ಆದಾಗ್ಯೂ ಸಹ ಅವರ ಜೀವನದಲ್ಲಿ ಫಲವನ್ನ ಕಾಣಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕೆ ಸಾಧ್ಯ ಆಗ್ತಾ ಇಲ್ಲ ಅಂದ್ರೆ ಅವರಲ್ಲಿ ಈ ನಾನು ಎಂಬುದು ತುಂಬಿಕೊಂಡಿರುವಾಗ ಒಳ್ಳೆಯ ಗುಣಗಳನ್ನು ಕೂಡ ನಾಶ ಮಾಡಿಬಿಡುವಂಥದ್ದಾಗಿದೆ. ಆದ ಕಾರಣ ಸಹೋದರ ಸಹೋದರಿಯರೇ, ಈ ಸ್ವಾಮಿ ಹೇಳ್ತಾ ಇದ್ದಾರೆ, ತನ್ನನ್ನು ಹೆಚ್ಚಿಸಿಕೊಳ್ಳುವ ಪ್ರತಿಯೊಬ್ಬನ ಏನ್ ಮಾಡ್ತಾನೆ ಅಂದ್ರೆ ತಗ್ಗಿಸಲ್ಪಡ್ತಾನೆ, ಆದ್ರೆ ತಗ್ಗಿಸಿಕೊಳ್ಳುವನು ಹೆಚ್ಚಿಸಲ್ಪಡ್ತಾನೆ. ನಾವು ಯೇಸು ಸ್ವಾಮಿಯ ಕುರಿತು ಓದುವಾಗ ಆತನು ಎಲ್ಲ ಕಡೆಯಲ್ಲೂ ಕೂಡ ತಗ್ಗಿಸಿಕೊಳ್ತಾನೆ. ಪೇತ್ರನಿಗೆ ಹೇಳ್ತಾನೆ, ತನ್ನ ತಂದೆಯನ್ನ ನಾನು ಬೇಡಿಕೊಂಡ್ರೆ ನನಗೆ ಹನ್ನೆರಡು ಗಣಗಳ ಸೈನ್ಯವನ್ನ ನನಗೆ ಕಳಿಸಿಕೊಡ್ತಾರೆ. ಆತನಿಗೆಲ್ಲ ಸಾಮರ್ಥ್ಯ ಇತ್ತು, ಆದಾಗ್ಯೂ ಸಹ ಎಲ್ಲಿವರೆಗೂ ತನ್ನನ್ನು ತಗ್ಗಿಸಿಕೊಳ್ತಾನೆ ಅಂದ್ರೆ ಮರಣದವರೆಗೂ ತನ್ನನ್ನು ತಗ್ಗಿಸಿಕೊಳ್ತಾನೆ. ಇವತ್ತು ಎಷ್ಟು ಜನರಲ್ಲಿ ಈ ಗುಣ ಇದೆ, ತಗ್ಗಿಸಿಕೊಳ್ಳುವಂಥ ಗುಣ. ನಮ್ಮಲ್ಲಿ ಅನೇಕ ಸಲ ನಾವು ತಗ್ಗಿಸಿಕೊಳ್ಳಬೇಕಾದ ಸ್ಥಳಗಳಲ್ಲಿ ತಗ್ಗಿಸಿಕೊಳ್ಳದೆ ಹೆಚ್ಚಿಸಿಕೊಂಡ ಕಾರಣವೇ ಇಂದು ಅನೇಕ ಕೆಲಸಗಳಲ್ಲಿ, ಕುಟುಂಬಗಳಲ್ಲಿ ಸಂಬಂಧಗಳು ಒಡೆದು ಹೋಗ್ಲಿಕ್ಕೆ ಕಾರಣ ಆಗ್ತಾ ಇದೆ. ನಮ್ಮ ಮಾನಸಿಕವಾದಂಥ ಸಮಾಧಾನವು ಬಾಧಿಸಲ್ಪಡ್ಲಿಕ್ಕೆ ಮುಖ್ಯ ಕಾರಣ ಏನಂದ್ರೆ ಈ ನಾನು ಎಂಬುದೇ. ಅನೇಕ ಸಲ ನಾವೇನ್ ಮಾಡ್ತೇವೆ, ಇನ್ನೊಬ್ಬರನ್ನ ಕ್ಷಮಿಸೋದಿಲ್ಲ, ನಮಗೆ ಮೋಸ ಮಾಡಿದವ್ರನ್ನ ನಾವು ಕ್ಷಮಿಸೋದಿಲ್ಲ. ನಮ್ಮಲ್ಲಿ ಈ ದ್ವೇಷ, ಅಹಂಕಾರಗಳೆಲ್ಲ ನಮ್ಮ ಮನಸ್ಸಿನಲ್ಲಿ ಇಟ್ಟುಕೊಂಡು ಖಂಡಿತವಾಗಿಯೂ ಒಂದು ಮನುಷ್ಯನು ಸಮಾಧಾನವಾಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಸ್ವಾಮಿ ಹೇಳಿದ್ದು, ನೀವು ಇನ್ನೊಬ್ಬರನ್ನ ಕ್ಷಮಿಸಬೇಕು. ಕ್ಷಮಿಸುವಾಗ ನಿಮ್ಮ ಪಾಪಗಳು ಕೂಡ ಪರಲೋಕದಲ್ಲಿರುವ ತಂದೆಯು ನಿಮ್ಮ ಪಾಪಗಳನ್ನು ಕೂಡ ಕ್ಷಮಿಸ್ತಾರೆ. ನೀವು ಕ್ಷಮಿಸುವಾಗ ನಿಮ್ಮನ್ನ ನೀವು ಕ್ಷಮಿಸಿಕೊಂಡಂತೆಯೇ ನಿಮ್ಮ ಒಂದು ಮನಸ್ಸಿನಲ್ಲಿ ಒಂದು ಸಮಾಧಾನ ಉಂಟಾಗ್ತದೆ, ನಿಮ್ಮ ಮನಸ್ಸಿನಲ್ಲಿ ಒಂದು ದೈವಿಕವಾದ ಶಾಂತಿ ಉಂಟಾಗ್ತದೆ. ಆದ್ರೆ ನಾವೇನ್ ಮಾಡ್ತೇವೆ, ಕ್ಷಮಿಸೋದಿಲ್ಲ, ತಗ್ಗಿಸಿಕೊಳ್ಳೋದಿಲ್ಲ, ಅಹಂಕಾರವನ್ನೇ ತೋರಿಸ್ತೇವೆ. ಫಿಲಿಪ್ಪಿಯದವರಿಗೆ ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಎಂಟನೇ ವಚನವನ್ನ ನಾವು ನೋಡುವುದಾದರೆ, ಹೀಗೆ ಆತನು ಆಕಾರದಲ್ಲಿ ಮನುಷ್ಯನಾಗಿ ಕಾಣಿಸಿಕೊಂಡಿದ್ದಾಗ ತನ್ನನ್ನು ತಗ್ಗಿಸಿಕೊಂಡು ಮರಣವನ್ನು, ಅಂದರೆ ಶಿಲುಬೆಯ ಮರಣವನ್ನಾದರೂ ಹೊಂದುವಷ್ಟು ವಿಧೇಯನಾದನು. ಎಷ್ಟು ತಗ್ಗಿಸಿಕೊಂಡನಂದ್ರೆ ಶಿಲುಬೆಯ ಮರಣವನ್ನ ಹೊಂದುವಷ್ಟು. ನಾವು ನೋಡುವಾಗ, ಹಿಸ್ಟ್ರಿಯಲ್ಲಿ ನೋಡುವಾಗ ಅನೇಕ ಮರಣ ದಂಡನೆಗಳನ್ನ ಕಾಣಲ್ಪಡ್ತವೆ. ಆದರೆ ಎಲ್ಲ ಮರಣ ದಂಡನೆಗಿಂತ ಶಿಲುಬೆಯ ಮರಣವು ಅತೀ ಘೋರವಾದಂತಹ ಮರಣವಾಗಿದೆ. ಆದರೆ ಅದನ್ನು ಕೂಡ ಆ ಹೊಂದ್ಲಿಕ್ಕೆ ಯೇಸುಸ್ವಾಮಿ ತನ್ನನ್ನು ತಾನು ತಗ್ಗಿಸಿಕೊಂಡ್ರು. ಆತನಿಗೆ ಸಾಧ್ಯ ಇತ್ತು ಅದರಿಂದ ತಪ್ಪಿಸಿಕೊಳ್ಳಲು. ಆದರೆ ಆತನು ನಮ್ಮನ್ನ ಪ್ರೀತಿಸಿ ಆತನು ಅದನ್ನ ಸಹಿಸಿಕೊಂಡನು. ಆತನು ಅದನ್ನ ಅದಕ್ಕಾಗಿ ತನ್ನನ್ನು ತಗ್ಗಿಸಿಕೊಂಡನು. ಇವತ್ತು ನಿಮ್ಮ ಕುಟುಂಬಗಳಲ್ಲಾಗಿರ್ಬೋದು, ಕೆಲಸಗಳಲ್ಲಾಗಿರ್ಬೋದು, ನೀವು ಇನ್ನೊಬ್ಬರನ್ನ ಪ್ರೀತಿಸುವಾಗ ಖಂಡಿತವಾಗಿಯೂ ನಿಮ್ಮಲ್ಲಿ ಆ ತಗ್ಗಿಸುವಿಕೆ ಉಂಟಾಗ್ತದೆ. ನಾವು ಪ್ರೀತಿಸುವಾಗ ನಮ್ಮಲ್ಲಿ ಆ ಒಳ್ಳೆಯ ಗುಣ, ನಾನು ಅನ್ನುವಂಥದ್ದು ಪ್ರೀತಿಯಲ್ಲಿ ಎಂದಿಗೂ ಬರೋದಿಲ್ಲ. ಯಾಕೆಂದ್ರೆ ಯೇಸುಸ್ವಾಮಿ ಹೇಳ್ತಾರೆ, ಪ್ರಾಣ ಸ್ನೇಹಿತನಿಗೋಸ್ಕರ ಪ್ರಾಣ ಕೊಡುವಂಥ ಪ್ರೀತಿ ಪ್ರೀತಿಗಿಂತ ಇನ್ಯಾವ ಪ್ರೀತಿ ದೊಡ್ಡದಿಲ್ಲ. ಹಾಗಾದ್ರೆ ಯೇಸುಸ್ವಾಮಿ ನಮ್ಗೆ ಪ್ರಾಣ ಕೊಡುವಷ್ಟು ಪ್ರೀತಿ ಮಾಡಿದ್ದಾರೆ. ಪ್ರೀತಿಯು ಅಂತಹ ಬಲವುಳ್ಳದಾಗಿದೆ. ಯೇಸು ಕ್ರಿಸ್ತನೇ ಆ ಪ್ರೀತಿಯನ್ನ ನಮ್ಮ ಮೇಲಿಟ್ಟು ತನ್ನನ್ನು ತಗ್ಗಿಸಿಕೊಂಡಾಗ ನಾವು ಕೂಡ ತಗ್ಗಿಸಿಕೊಳ್ಳಬೇಕು. ಯಾಕೆಂದ್ರೆ ಯೇಸು ಸ್ವಾಮಿಯು ಪ್ರತಿಯೊಂದು ವಿಷಯದಲ್ಲಿಯೂ ನಮಗೆ ಮಾದರಿಯಾಗಿದ್ದಾರೆ. ಇಂದು ಅನೇಕ ಯೌವನಸ್ಥರು ಅನೇಕರನ್ನ ಮಾದರಿಯಾಗಿಟ್ಟುಕೊಂಡಿರಬಹುದು. ಅನೇಕ ಫಿಲ್ಮ್ ಆಕ್ಟರ್ಸ್ಗಳನ್ನ, ಸೆಲೆಬ್ರಿಟಿಗಳನ್ನ, ಪೊಲಿಟಿಷಿಯನ್ಗಳನ್ನ, ಕ್ರಿಕೆಟ್ ಆಗಿರ್ಬೋದು, ಮೋಟಿವೇಶನಲ್ ಸ್ಪೀಕರ್ಸ್ ಆಗಿರ್ಬೋದು, ಸಕ್ಸಸ್ಫುಲ್ ಬಿಸ್ನೆಸ್ ಮ್ಯಾನ್ಗಳನ್ನಾಗಿರ್ಬೋದು, ಹೀಗೆ ಅನೇಕ ವ್ಯಕ್ತಿಗಳನ್ನ ನೀವು ಇನ್ಸ್ಪಿರೇಷನ್ ಆಗಿ ತೆಗೆದುಕೊಂಡಿರ್ಬೋದು, ಮಾದರಿಯಾಗಿ ತೆಗೆದುಕೊಂಡಿರ್ಬೋದು. ಆದರೆ ಇವರೆಲ್ಲರಲ್ಲೂ ಒಂದಲ್ಲ ಒಂದು ಸಮಯದಲ್ಲಿ ಸೋತು ಹೋಗುವಂಥವರೇ ಇದ್ದಾರೆ. ಇವರೆಲ್ಲರಲ್ಲೂ ಒಂದು ಬಲಹೀನತೆ ಇದೆ. ಇವರೆಲ್ಲರಲ್ಲೂ ಎಲ್ಲಾದರೂ ಒಂದು ಕಡೆ ಬಿದ್ದು ಹೋಗುವಂಥವರಾಗಿದ್ದಾರೆ. ಆದರೆ ಯೇಸುಕ್ರಿಸ್ತನು ಎಲ್ಲಿಯೂ ಕೂಡ ಬಿದ್ದು ಹೋಗಲಿಲ್ಲ. ನಮ್ಮ ಹಾಗೆ ಎಲ್ಲ ವಿಷಯಗಳಲ್ಲೂ ಶೋಧಿಸಲ್ಪಟ್ಟನು, ಆದರೆ ಪಾಪ ಮಾತ್ರ ಎಲ್ಲೂ ಮಾಡಲಿಲ್ಲ. ಆತನಲ್ಲಿ ಒಂದು ತಪ್ಪನ್ನ ಕಾಣಲಿಲ್ಲ ಅಂತ ಪಿಲಾತನು ಕೂಡ ಹೇಳುವುದನ್ನು ನಾವು ಕಾಣಲ್ಪಡ್ತೇವೆ. ನಾವು ಯಾವಾಗ ಒಬ್ಬ ಸಕ್ಸಸ್ಫುಲ್ ಮ್ಯಾನನ್ನು ಫಾಲೋ ಮಾಡ್ತೇವೆ ಅಂದರೆ ಅವರು ಸಕ್ಸಸ್ಫುಲ್ ಆಗಿದ್ದಾಗ ನಾವು ಅವ್ರನ್ನ ಫಾಲೋ ಮಾಡ್ತೇವೆ, ಬಿದ್ದವರನ್ನ ಯಾರೂ ಫಾಲೋ ಮಾಡೋದಿಲ್ಲ. ಹಾಗೆ ಯೇಸುಕ್ರಿಸ್ತನಲ್ಲಿ ಎಲ್ಲಿಯೂ ಕೂಡ ತಪ್ಪು ಇಲ್ಲ, ಆತನು ಎಲ್ಲಿಯೂ ಕೂಡ ಬೀಳಲಿಲ್ಲ. ಆ ಯೇಸು ಕ್ರಿಸ್ತನನ್ನ ನಾವು ಅನುಸರಿಸುವುದಾದರೆ ನಾವು ಕೂಡ ಎಲ್ಲಿಯೂ ಬೀಳಲಿಕ್ಕೆ ಸಾಧ್ಯವಿಲ್ಲ. ಆತನು ನಮಗೆ ಪ್ರತಿಯೊಂದು ವಿಷಯದಲ್ಲಿ ಮಾದರಿಯಾಗಿದ್ದಾನೆ. ಆತನು ನಮ್ಮಲ್ಲಿ ಇಷ್ಟಪಡುವಂಥದ್ದೇನೆಂದ್ರೆ ಆತನ ಮನಸ್ಸು ನಮ್ಮಲ್ಲಿರಬೇಕು, ಆತನ ದೈವಿಕವಾದ ಗುಣಗಳು ನಮ್ಮಲ್ಲಿರಬೇಕು. ಹಾಗಾದ್ರೆ ಆತನನ್ನ ಪ್ರೀತಿಸ್ತೇನೆ, ಆತನನ್ನ ಅನುಸರಿಸ್ತೇನೆ ಅಂತ ಹೇಳುವಂಥವರಾದ ನಮ್ಮಲ್ಲಿಯೂ ಕೂಡ ತಗ್ಗಿಸುವಿಕೆ ಇರಬೇಕು. ಆ ತಗ್ಗಿಸುವಿಕೆ ಇರುವಾಗ ಮಾತ್ರವೇ ನಾವು ಕ್ರಿಸ್ತನನ್ನ ಇನ್ನೊಬ್ಬರಿಗೆ ತೋರಿಸ್ಲಿಕ್ಕೆ ಸಾಧ್ಯವಾಗುವಂಥದ್ದು. ನಾವು ಇಂದು ನಮಗೆ ದೇವರು ನಾಲ್ಕು ಸುವಾರ್ತೆಯನ್ನ ಕೊಟ್ಟಿದ್ದಾರೆ. ನಾಲ್ಕು ಸುವಾರ್ತೆಗಳಲ್ಲಿ ಈ ಐದನೇ ಸುವಾರ್ತೆ ಯಾರಾಗಿದ್ದೇವೆ ಅಂದ್ರೆ ನಾವೇ ಆಗಿದ್ದೇವೆ. ಜೀವಂತ ಸಾಕ್ಷಿಗಳು, ನಡೆದಾಡುವಂಥ ಜೀವಂತ ಸಾಕ್ಷಿಗಳು, ಕ್ರಿಸ್ತನನ್ನ ನಮ್ಮ ಜೀವಿತದಲ್ಲಿ ನಾವು ಅನುಸರಿಸಿಕೊಂಡು ನಾವು ಜೀವಿಸುವಾಗ ನಮ್ಮಲ್ಲಿ ಅನೇಕರು ನೋಡುವಾಗ ನಾವು ಕ್ರಿಸ್ತನನ್ನ ಪ್ರಚುರಪಡಿಸಬಹುದಾಗಿದೆ. ಕ್ರಿಸ್ತನನ್ನ ಅನೇಕರು ನಮ್ಮಲ್ಲಿ ಕಾಣುವಂಥವರಾಗಿದ್ದಾರೆ. ಇಂದು ನಿಮ್ಮ ಕೆಲಸದ ಸ್ಥಳಗಳಲ್ಲಿ, ನಿಮ್ಮ ವಿದ್ಯಾಭ್ಯಾಸ ಮಾಡುವ ಸ್ಥಳಗಳಲ್ಲಿ, ನೀವು ಒಬ್ಬೊಂಟಿಗರಾಗಿ ರಕ್ಷಣೆ ಹೊಂದಿದಂತಹ ಕುಟುಂಬಗಳಲ್ಲಿ ಕ್ರಿಸ್ತನನ್ನ ಪ್ರಚುರಪಡಿಸ್ತಾ ಇದ್ದೀರಾ? ನಿಮ್ಮನ್ನ ನೀವು ತಗ್ಗಿಸಲ್ಪಡ್ತಾ ಇದ್ದೀರಾ ಅಥವಾ ನಿಮ್ಮನ್ನ ನೀವು ಹೆಚ್ಚಿಸಿಕೊಳ್ತಾ ಇದ್ದೀರಾ? ಅನೇಕ ಸಲ ನಿಮ್ಮದು ತಪ್ಪಿಲ್ಲದೆ ಇರಬಹುದು. ಅದಕ್ಕೆ ವಾಕ್ಯ ಹೀಗೆ ಹೇಳ್ತದೆ, ಮತ್ತೊಬ್ಬನ ಮೇಲೆ ತಪ್ಪು ಹೊರಿಸುವುದಕ್ಕೆ ಆಸ್ಪದವಿದ್ದರೂ ತಪ್ಪು ಹೊರಿಸದೆ ಒಬ್ಬರನ್ನೊಬ್ಬರು ಸಹಿಸ್ಕೊಳ್ಬೇಕು, ಕ್ಷಮಿಸ್ಬೇಕೆಂದು ನಮಗೆ ವಾಕ್ಯ ಬೋಧಿಸಲ್ಪಡ್ತದೆ. ಹಾಗಾದರೆ ನಾವಿವತ್ತು ಒಬ್ಬರನ್ನೊಬ್ಬರು ಸಹಿಸ್ಕೊಂಡು, ತಗ್ಗಿಸಿಕೊಂಡು, ಪ್ರೀತಿಸಿ ಯೇಸುಸ್ವಾಮಿ ಮಾಡಿದಂತಹ ಜೀವಿತವನ್ನ ನಾವು ಮಾಡ್ತಾ ಇದ್ದೇವಾ? ಅಥವಾ ಈ ನಾನು ಎಂಬ ಪದ ಎಲ್ಲಿಂದ ಬಂದಿದ್ದಂದ್ರೆ ಸೈತಾನನಿಂದ ಬಂದಿದ್ದು. ಇವತ್ತು ನಾನು ಎಂಬುದು ನಮ್ಮಲ್ಲಿ ಇರುವುದಾದ್ರೆ ಅಲ್ಲಿ ಖಂಡಿತವಾಗಿಯೂ ಸೈತಾನನಿಗೆ ನೀವು ಅವಕಾಶ ಕೊಡ್ತಾ ಇದ್ದೀರಾ, ಸೈತಾನನಿಗೆ ನೀವು ನಿಮ್ಮ ಜೀವಿತವನ್ನ ಅರ್ಪಿಸ್ತಾ ಇದ್ದೀರಾ ಅಂತ. ಹಾಗಾದ್ರೆ ಯೋಚನೆ ಮಾಡಿ, ನಿಮ್ಮಲ್ಲಿ ಯೇಸು ಕ್ರಿಸ್ತನು ಜೀವಿಸ್ತಾ ಇದ್ದಾನೋ ಅಥವಾ ನಿಮ್ಮಲ್ಲಿ ಸೈತಾನನು ಜೀವಿಸ್ತಾ ಇದ್ದಾನೋ? ನಿಮ್ಮ ಜೀವಿತ ಯಾರಿಗಾಗಿ ನೀವು ಕೊಟ್ಟಿದ್ದೀರಾ? ಅನೇಕ ವರ್ಷಗಳಿಂದ ನೀವು ಸಭೆಗೆ ಹೋಗ್ತಾ ಇರ್ಬೋದು, ಇನ್ನೊಬ್ಬರನ್ನ ಕ್ಷಮಿಸದೆ, ಇನ್ನೊಬ್ಬರ ಹತ್ರ ನೀವು ಮಾತಾಡದೆ ಇದ್ದು ನೀವು ಸಭೆಗೆ ಹೋಗಿ ಕ್ರಿಸ್ತನನ್ನ ಅನುಸರಿಸುವವನಾಗಿದ್ದೇನೆ, ನಾನು ಪ್ರಾರ್ಥನೆ ಮಾಡ್ತೇನೆ, ನಾನು ಅನೇಕ ಕಾರ್ಯಗಳನ್ನ, ಆತ್ಮಿಕ ಕಾರ್ಯಗಳನ್ನ ಮಾಡ್ತೇನೆ, ಸುವಾರ್ತೆ ಸಾರ್ತೇನೆ, ಸಭೆ ಕಟ್ತೇನೆ, ಹೀಗೆ ಅನೇಕ ಕಾರ್ಯಗಳನ್ನ ನೀವು ಮಾಡಿದ್ರೂ ಸಹ ಏನೂ ಪ್ರಯೋಜನ ಇರೋದಿಲ್ಲ. ಯಾಕೆಂದ್ರೆ ಕ್ರಿಸ್ತನ ಗುಣವನ್ನ ನಾವು ಅನುಸರಿಸ್ಬೇಕು, ಕ್ರಿಸ್ತನ ಹಾಗೆ ನಾವು ಜೀವಿಸಬೇಕು, ಕ್ರಿಸ್ತನಲ್ಲಿದ್ದಂಥ ಮನಸ್ಸು ನಮ್ಮಲ್ಲಿರ್ಬೇಕು. ಆಗ ಮಾತ್ರವೇ ನಾವು ಪರಲೋಕ ರಾಜ್ಯಕ್ಕೆ ಸೇರ್ಲಿಕ್ಕೆ ಸಾಧ್ಯವಾಗ್ತದೆ. ಇಲ್ಲವಾದರೆ ಫಲ ಕೊಡದೇ ಇರುವಂಥ ಪ್ರತಿಯೊಂದು ಕೊಂಬೆಗಳನ್ನು ಆತನ ಏನ್ ಮಾಡ್ತಾನೆ ಅಂದ್ರೆ ಬೆಂಕಿಗೆ ಹಾಕ್ತಾನೆ ಎಂದು ವಾಕ್ಯ ನಮಗೆ ತಿಳಿಯಪಡಿಸ್ತದೆ. ಹಾಗಾದರೆ ನಮ್ಮ ಜೀವಿತ ಹೇಗಿದೆ ಎಂದು ನಮ್ಮನ್ನ ನಾವು ದೇವರ ಮುಂದೆ ಪರೀಕ್ಷಿಸಿಕೊಳ್ಳೋಣ. ದೇವರಿ ವಾಕ್ಯದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ. ಸಮಯದಲ್ಲಿ ಪ್ರಾರ್ಥಿಸೋಣ. ಪರಿಶುದ್ಧನಾದ ದೇವರೇ, ಕೊಟ್ಟಂತ ವಾಕ್ಯಕ್ಕಾಗಿ ಸ್ತೋತ್ರ ಸಲ್ಲಿಸ್ತೇವೆ. ಕೇಳುವಂತಹ ಸಹೋದರ ಸಹೋದರಿಯರ ಹೃದಯಗಳನ್ನ ಮಾರ್ಪಡಿಸು ದೇವರೇ. ನಮ್ಮಲ್ಲಿ ತಗ್ಗಿಸಲ್ಪಡುವಂತಹ ಒಂದು ಮನಸ್ಸನ್ನ ನೀವು ಅನುಗ್ರಹಿಸಬೇಕಾಗಿ ಪ್ರಾರ್ಥಿಸ್ತೇವೆ. ಕ್ಷಮಿಸುವಂತ ಮನಸ್ಸನ್ನು ಅನುಗ್ರಹಿಸು, ಪ್ರೀತಿಸುವಂತ ಮನಸ್ಸನ್ನ ನಮಗೆ ಕೊಡಬೇಕಾಗಿ ಎಲ್ಲ ನಿಮ್ಮ ಕರದಲ್ಲಿ ಒಪ್ಪಿಸಿಕೊಡ್ತಾ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿಕೊಳ್ತೇವೆ ತಂದೆಯೇ, ಆಮೇನ್, ಆಮೇನ್. ಈ ವಾಕ್ಯ ಕೇಳಿದ ಪ್ರತಿಯೊಬ್ಬರನ್ನ ದೇವರ ಆಶೀರ್ವದಿಸಲಿ. Thanks for watching. God bless.